ಬಾರಣ ಬಾರಣ ಬಾಣ ತಾಂ ಬಾರಣ ರೈಟ್ ತಾಂ ಬಾರಣ. ನಡಿ ನಡಿ ತಾಂ ಬಾ. ನಡಿ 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 ನಡಿ
ಜೈ ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜೈ ಭೀಮ್, ಜೈ ಭೀಮ್.
ನಡಿ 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 ಬಸವಣ್ಣ. ನಡಿ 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 ಹೇಳ್ತೇನೆ.
ಅಂಬೇಡ್ಕರ್ ವಿರೋಧಿ ಸಿದ್ದರಾಮಯ್ಯ ಅವ್ರಿಗೆ, ದಲಿತ ವಿರೋಧಿ ಸಿದ್ದರಾಮಯ್ಯ ಅವ್ರಿಗೆ, ಮಹಿಳಾ ವಿರೋಧಿ ಸಿದ್ದರಾಮಯ್ಯ ಅವ್ರಿಗೆ, ಡೀಸೆಲ್ ಬೆಲೆ ಜಾಸ್ತಿ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಅವ್ರಿಗೆ. ಏ ನಂದು, ಏ ಏ ಸೋಮ, ಯಾರು ನೋಡ್ಕೊಂಡು ನಡೆಯಲ್ಲ ನೀನು.
ಬಸ್ಕಣ ರಥ ಮತ ಮುಂದಕ್ಕೆ ಬಿಡ್ಬೇಡ, ನೀವು ಹೋಗ್ಬೇಕು ನಾವು. ನಡಿ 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 ನಡಿ. ಇಲ್ಲಿ ಇಲ್ಲಿ ಪ್ರವೀಣ ಕೇಳಿ ಹೇಳಿ. ನಡಿ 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 ನಡಿ. ಅಣ್ಣ ಸ್ವಲ್ಪ ಮುಂದೆ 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 ಮುಂದೆ
ಮುಂದ್ಕೋಗಲ್ಲ ಅಣ್ಣ. ಏ
ಏ ಮುಂದ್ಕೊ ಮುಂದ್ಕೊ ಹೋಯ್ತಲ್ಲ ಮುಂದ್ಕೊ ಹೋಯ್ತಲ್ಲ.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
Okay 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 stop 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 stop.
ಪಕ್ಷಕ್ಕೆ. Bharat ಮಾತಾ ಕಿ, ಭಾರತ್ ಮಾತಾ ಕಿ. ಚಿದಾನಂದ ಗೌಡ್ರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ.
ಭೀಮ ಹೆಜ್ಜೆ ನೂರರ ಸಂಭ್ರಮಕ್ಕೆ ಬೃಹತ್ ರಥಯಾತ್ರೆ ಹೊರಟಿರ್ತಕ್ಕಂಥ ಬಿಜೆಪಿ ಪಕ್ಷದ ನಾಯಕರು ನೀವು ನೋಡ್ಬೋದು. ಸೀದಾ ಶಿರಾ ವಿಧಾನಸಭಾ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ ಎಂ ಗೌಡರವರು ಹಾಗೂ ಕೋಲಾರ ಎಂಪಿ ಮಾಜಿ ಎಂಪಿ ತಗ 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 ಮಾಜಿ ಎಂಪಿ ಮುನಿಸ್ವಾಮಿರವರು ನೀವು ನೋಡ್ಬೋದು ನೀವು.
ಪರವಾಗಿಲ್ಲ.
ಓಕೆ ಓಕೆ ಸ್ಲೋ. ಬೃಹತ್ ರಥಯಾತ್ರೆ ಈಗ ಶಿರಾನಗರಕ್ಕೆ ಆಗಮಿಸತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಾ. ಎಂ ಎಲ್ ಸಿ ಚಿದಾನಂದ ಗೌಡರವರ ನೇತೃತ್ವದಲ್ಲಿ ಶಿರಾ ನಗರಕ್ಕೆ ಆಗಮಿಸಿದ ಅಂಬೇಡ್ಕರ್ ಪ್ರತಿಮೆ ಈ ಭೀಮಾ ಹೆಜ್ಜೆ ನೂರರ ಸಂಭ್ರಮಕ್ಕೆ ಬೃಹತ್ ರಥಯಾತ್ರೆಗೆ ಬಿಜೆಪಿ ಎಂಪಿ ಆದಂತಹ ಕೋಲಾರದ ಮುನಿಸ್ವಾಮಿ ಅವರು ಮಾಜಿ ಬಂದಿರತಕ್ಕಂಥದ್ದು. ಅವರ ಜೊತೆ ಹನುಮಂತೇಗೌಡರು, ಚಿದಾನಂದ ಎಂ ಗೌಡರವರು, ಕೊಡಕೆರೆ ಅನಿಲ್ ಕುಮಾರ್ ಅವರು,
ನಿಮ್ಮ ಮೇಲೆ ನಿಮ್ಮ ಗಮನವನ್ನು ನಿಮ್ಮ ಹಣ ಮತ್ತು ಒಡವೆಗಳನ್ನು ಲಪಟಾಯಿಸುವ
ಹಲವಾರು ಶಿರಾ ನಗರದ ಬಿಜೆಪಿ ನಾಯಕರ ಮುಖಂಡರ
ಪ್ರಯಾಣಿಕರು ಬಸ್ ಹತ್ತುವಾಗ ಮತ್ತು ಇಳಿಯುವಾಗ ತಮ್ಮ ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಎಚ್ಚರಿಕೆಯಿಂದಿರಬೇಕು. ದ್ವಿಚಕ್ರ ವಾಹನ ಸವಾರರು ನಿಗದಿತ ಸ್ಥಳದಲ್ಲಿಯೇ ವಾಹನಗಳನ್ನು ನಿಲುಗಡೆ ಮಾಡಬೇಕು ಹಾಗೂ ಹ್ಯಾಂಡ್ ಲಾಕ್ ಮಾಡುವುದನ್ನು ಎಂದಿಗೂ ಮರೆಯದಿರಿ. ಆಟೋ ಚಾಲಕರು ನಿಗದಿಪಡಿಸಿರುವ ಆಟೋ ನಿಲ್ದಾಣಗಳಲ್ಲಿಯೇ ನಿಲುಗಡೆ ಮಾಡತಕ್ಕದ್ದು.
ಹೋಗ್ತಾ ಹೋಗ್ತಾ ಇದೆ.
ಎಲ್ಲ ವಾಹನ ಸವಾರರು ಎಲ್ಲ ಸಂಚಾರಿ ನಿಯಮಗಳನ್ನು ತಪ್ಪದೇ ಪಾಲಿಸತಕ್ಕದ್ದು.
ಅಂಬೇಡ್ಕರ್ ಪ್ರತಿಮೆ ಹೊತ್ತಿರ್ತಕ್ಕಂಥ
ಆಟೋ ಚಾಲಕರು ಎಡಬದಿ.
ಎಚ್ಚರಿಕೆ.
ರಥ ಈಗ ಶಿರಾ ನಗರಕ್ಕೆ ಆಗಮಿಸ್ತಾ ಇದೆ.
ರಸ್ತೆ ದಾಟುವಾಗ ಯಾವುದೇ ಕಾರಣಕ್ಕೂ ಮೊಬೈಲ್ ಫೋನ್ ಬಳಸಬೇಡಿ.
ಭೀಮಾ ಹೆಜ್ಜೆ ನೂರರ ಸಂಭ್ರಮಕ್ಕೆ ಬೃಹತ್ ರಥಯಾತ್ರೆಯಲ್ಲಿ ಶಿರಾ ವಿಧಾನಸಭಾ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ ಎಂ ಗೌಡರವರು, ಕೋಲಾರ ಮಾಜಿ ಎಂ ಪಿ ಮುನಿಸ್ವಾಮಿ ಅವರು, ಹನುಮಂತೇಗೌಡರು, ಇಂಜಲ್ಗೆರೆ ಮೂರ್ತಿ,
ಪೊಲೀಸರಂತೆ ನಟಿಸಿ ಬೆಲೆ ಬಾಳುವ ವಸ್ತುಗಳನ್ನು ನಿಮ್ಮಿಂದ ಪಡೆದು ಬಟ್ಟೆಯಲ್ಲಿ ತುಂಬಿಕೊಡುತ್ತೇವೆ ಎಂದು ಹೇಳುವ ನಕಲಿ ಪೊಲೀಸರಿಂದ ನಿಮ್ಮ ಕಾರ್ಡ್ಗಳನ್ನು ಯಾರಿಗೂ ನೀಡಬೇಡಿ. ನಿಮ್ಮ ಪಿನ್ ನಂಬರ್ ಅನ್ನು ಯಾರಿಗೂ
ಮಹೇಶ್ ಅವರು, ಸಮಾಜ ಸೇವಕ ಮುಖಂಡರಾದ ಮಹೇಶ್ ಅವರು ಹಾಗೂ ಪ್ರಮುಖ ನಾಯಕರು ರಥ ಏರಿ ಬರ್ತಿರ್ತಕ್ಕಂಥದ್ದು.
ಯಾವುದೇ
ಈ ಶೋ ಈ ಬೃಹತ್ ರಥಯಾತ್ರೆ ಬೆಂಗಳೂರಿಂದ ನಿಪ್ಪಾಣಿಯವರೆಗೂ ಜಾಥಾ ಹಮ್ಮಿಕೊಳ್ಳಲಾಗಿದೆ. ಡಾಕ್ಟರ್ ಅಂಬೇಡ್ಕರ್ ಅವರು ಸಾಗಿರ್ತಕ್ಕಂಥ ಹೆಜ್ಜೆ ಗುರುತಲ್ಲಿ ನಿಪ್ಪಾಣಿಯಲ್ಲಿರ್ತಕ್ಕಂಥ ಹೆಜ್ಜೆ ಗುರುತಿಗೆ ಇಂದಿಗೆ ನೂರು ಸಂಭ್ರಮ, ನೂರರ ಸಂಭ್ರಮ. ಈ ಸಂಭ್ರಮವನ್ನು ಆಚರಿಸಲು ಬಿಜೆಪಿ ಪಕ್ಷದ ವತಿಯಿಂದ ಎಲ್ಲ ರಾಜ್ಯದ ಪ್ರಮುಖ ನಾಯಕರು ಸಹ ಸೇರಿ ಆ ಬೃಹತ್ ರಥಯಾತ್ರೆ ಹೊರಟಿರ್ತಕ್ಕಂಥದ್ದು. ಇಂದು ಬೆಂಗಳೂರಿನಲ್ಲಿ ಚಾಲನೆಗೊಂಡು ನಿಪ್ಪಾಣಿವರೆಗೂ ಈ ರಥಯಾತ್ರೆ ನಡೀತಕ್ಕಂಥದ್ದು. ಇಂದು ಶಿರಾ ನಗರಕ್ಕೆ ಆಗಮಿಸತಕ್ಕಂಥ ಈ ರಥಕ್ಕೆ ಅದ್ದೂರಿ ಸ್ವಾಗತ ಕೋರಿದ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ ಎಂ ಗೌಡ ಹಾಗೂ ತಾಲೂಕಿನ ಪ್ರಮುಖ ಮುಖಂಡರು ಈ ಬೃಹತ್ ರಥಯಾತ್ರೆಗೆ ಕೂಡ ಚಾಲನೆ ನೀಡಿರ್ತಕ್ಕಂಥದ್ದು. ಈಗ ಐಬಿ ವೃತ್ತಕ್ಕೆ ರಥ ಆಗಮಿಸ್ತಾ ಇದೆ. ಐಬಿ ವೃತ್ತದಲ್ಲಿ ಭೀಮಾ ಹೆಜ್ಜೆ ನೂರರ ಸಂಭ್ರಮಾಚರಣೆ ಕುರಿತು ಕೋಲಾರ ಎಂ ಪಿ ಮಾಜಿ ಎಂ ಪಿ ಆದಕ್ಕಂಥ ಮುನಿಸ್ವಾಮಿರವರು ಮಾತಾಡ್ತಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಐಬಿ ವೃತ್ತ ಪ್ರವೇಶ ಮಾಡ್ತಾ ಇದೆ ಬೃಹತ್ ರಥಯಾತ್ರೆ. ಹಾ, ಓಕೆ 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 ಅಣ್ಣ, ಸ್ಟಾಪ್, ಸ್ವಲ್ಪ ಸ್ಟಾಪ್. ಹಾ, ಕಳಿಸಿ ಅದು.
ಭಾರತ್ ಮಾತಾ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ.
ಏ ಗಿರಿಧರಣ, ಏ ಗಿರಿಧರಣ ಅಣ್ಣ. ಇಲ್ಲಿ ಸ್ಪೀಚ್ ಆಯ್ತಾ ಪ್ರವೀಣ್? ಪ್ರವೀಣ್ ಸ್ಪೀಚ್ ಆಯ್ತಾ?
ನಾನು ಮಾತಾಡ್ತಾರಲ್ಲ.